ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ ಸರ್.
ಸರ್, ನಮಸ್ತೆ.
ಹೇಳಿ ಸರ್.
ಇದು TATA Ace ಕಂಟೈನರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಮಾರಾಟಕ್ಕೆ ಮಾಡೋದು ಸರ್ ಇದು ಗಾಡಿ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹತ್ತು ಸರ್.
ಹತ್ತರ ಮಾಡಲು. ಓನರು?
ಓನರ್ ನಾನು ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹೆಂಗೆ ಸರ್?
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಕಿಲೋಮೀಟ್ರ್ ಬಂದ ಸರ್.
ಕಿಲೋಮೀಟರ್ ಬಂದಾಗಿದೆ.
ಒಂದು ಒಂದು ದೀಡ್ ಲಕ್ಷ, ಎರಡು ಲಕ್ಷ ಕಿಲೋಮೀಟ್ರ್ ಆಗಿರ್ಬೇಕು sir.
Tyre condition?
Tyre condition full ನಾಲ್ಕು ಕಂಡೀಷನ್ ಸರ್, ತೊಂಬತ್ತು ಪರ್ಸೆಂಟ್ ಅದ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಹೌದು ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಮೀನ್ ಏನು ಸರ್, ಎಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ದೀಡ್ ಲಕ್ಷ ಕಿಲೋಮೀಟ್ರ್ ಆಗಿರ್ಬೇಕು sir.
Tyre condition?
Tyre condition ತೊಂಬತ್ತು ಪರ್ಸೆಂಟ್ ಅದ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಹದಿನೈದು ಕೊಡುತ್ತೆ ಸರ್, ಹದಿನೈದು.
ಹದಿನೈದು ಕೊಡುತ್ತೆ. ಕಂಟೈನರ್ ಅಲ್ಲ ಗಾಡಿ ಇದು?
ಹ್ಞೂ ಸರ್.
ಕಂಟೈನರ್ ಬಾಡಿ?
ಕಂಟೈನರ್ ಗಾಡಿ, ಹ್ಞೂ ಸರ್.
ಲೊಕೇಶನ್ ಗಾಡಿ ಇರೋದು?
ಬಾಗಲ್ ಬಾಗಲಕೋಟೆ ರೀ.
ಯಾವುದು?
ಬಾಗಲಕೋಟೆ.
ಬಾಗಲಕೋಟೆ.
ಪ್ರಾಪರ್ ಬಾಗಲಕೋಟೆ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಒಂದು ಎಂಬತ್ತೆರಡು ಸರ್.
ಒಂದು ಎಪ್ಪತ್ತು.
ಒಂದು ಎಂಬತ್ತು.
ಇದು ಹೆಚ್ಚು ಕಮ್ಮಿ ಆಗುತ್ತೆ ಫೈನಲ್ ರೇಟು?
ಹ್ಞೂ ಸರ್, ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಲಾಸ್ಟ್ ಫೈನಲ್ ಒಂದು ಐವತ್ತು ಬಂದರೆ ಕೊಡ್ತೇವೆ ಸರ್.
ಒಂದೂವರೆ?
ಒಂದು ಐವತ್ತು ಸರ್.
ಒಂದೂವರೆ ಫೈನಲಾ?
ಹ್ಞೂ ಸರ್.
ಒಂದು ಲಕ್ಷದ ಐವತ್ತು ಸಾವಿರ.
ಹ್ಞೂ ಸರ್.
ಒಂದು ಐವತ್ತು.
ಇಂಜನ್ ಇಂಜನ್ ಕೆಲಸ ಮಾಡಿಸಿ ಸರ್, ಈಗ ಹದಿನೈದು ಸಾವಿರ ಮಾಡಿ ಸರ್, ಪೂರ ಚೊಕ್ಕ ಸರ್ ಕೆಲವು.
ಹ್ಞೂ ಹ್ಞೂ ಇಂಜಿನಲ್ಲಿ ಕೆಲಸ ಬೇಕು.
ಏನು ಒಂದು ರೂಪಾಯಿ ಕೆಲಸ ಸರ್ ಏನು.
ಹ್ಞೂ ಒಂದೂವರೆ ಫೈನಲ್ಲು.
ಹ್ಞೂ ಸರ್. ಹ್ಞೂ sir.
Okay okay update location ಎಲ್ಲಂದ್ರೆ ಕಡೆ ಇರೋದು?
ಹ್ಞೂ ಸರ್.
ಕೋಲಾರಲ್ಲ ಲೊಕೇಶನು?
ಹೆಂಗೆ ಸರ್?
ಲೊಕೇಶನ್ ಎಲ್ಲಿದೆ ಗಾಡಿ?
Location Navanagar sir, Bagalkot Navanagar sir.
Bagalkot.
ಹ್ಞೂ ಸರ್.
ಓಕೆ ಓಕೆ ಒಂದು ಲಕ್ಷ ಐವತ್ತು ಸಾವಿರ ಫೈನಲ್ಲಾ?
ಫೈನಲ್ ಸರ್, ಹ್ಞೂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀವಿ sir, okay sir.
Thank you.